ರಾಜ್ಯ ರಾಜಕಾರಣದ ಸುದ್ದಿಯೊಂದಿಗೆ ನೇರವಾಗಿ ಇಂಟರ್ನ್ಯಾಷನಲ್ ರಾಜಕಾರಣದ ಸುದ್ದಿಗೆ ಹೋಗೋಣ. ಪಕ್ಕದ ದೇಶ ಬಾಂಗ್ಲಾದೇಶದಲ್ಲಿ ನಿನ್ನೆ ಸಂಸತ್ ಚುನಾವಣೆಗಳು ನಡೆದವು. 4:30 ತನಕ ವೋಟಿಂಗ್ ಆಯಿತು. ವೋಟಿಂಗ್ ಮುಗಿದ ತಕ್ಷಣ ಮತ ಎಣಿಕೆ ಶುರುವಾಗಿತ್ತು. ಈಗ ರಿಸಲ್ಟ್ ಖಚಿತ ಆಗ್ತಾ ಇದೆ. ಬಾಂಗ್ಲಾದೇಶ ನ್ಯಾಷನಲಿಸ್ಟ್ ಪಕ್ಷಕ್ಕೆ ಭರ್ಜರಿ ಜಯ ಕೊಟ್ಟಿದ್ದಾರೆ ಬಾಂಗ್ಲಾದೇಶದ ಮತದಾರರು. 299 ಕ್ಷೇತ್ರಗಳಿಗೆ ಮತದಾನ ಆಗಿತ್ತು. 150 ಮ್ಯಾಜಿಕ್ ನಂಬರ್ ಇತ್ತಲ್ಲಿ, 150. 212 ಕ್ಷೇತ್ರಗಳಲ್ಲಿ BNP ನೇತೃತ್ವದ ಮೈತ್ರಿಕೂಟಕ್ಕೆ ಒಂದು ಜಯ ಸಿಕ್ಕಿದೆ ಅಥವಾ ಮುನ್ನಡೆಯಲ್ಲಿದ್ದಾರೆ. ಭಾರೀ ಬಹುಮತದ ಗೆಲುವು BNP ಪಕ್ಷಕ್ಕೆ. ಬಾಂಗ್ಲಾದೇಶದಿಂದ ಹೊರಗಡೆ ಓಡಿ ಹೋಗಿ ಅಖಂಡ 17 ವರ್ಷಗಳ ಕಾಲ ದೇಶಭ್ರಷ್ಟರಾಗಿ ಬ್ರಿಟನ್ನಲ್ಲಿದ್ದು ತೀರಾ ಇತ್ತೀಚೆಗಷ್ಟೇ ವಾಪಸ್ ಬಂದಿದ್ದ ತಾರಿಕ್ ರೆಹಮಾನ್ ಬಾಂಗ್ಲಾದೇಶದ ಹೊಸ ಪ್ರಧಾನಿಯಾಗೋದು ಬಹುತೇಕ ಖಚಿತ. ಜಮಾತೆ ಇಸ್ಲಾಮಿ ಬಾಂಗ್ಲಾದೇಶ ಮೈತ್ರಿಕೂಟಕ್ಕೆ ಕೇವಲ 74 ಕ್ಷೇತ್ರಗಳಲ್ಲಿ ಮುನ್ನಡೆಯಾಗಿದೆ. 212 ವರ್ಸಸ್ 74. 2024ರಲ್ಲಿ ಬಾಂಗ್ಲಾದೇಶಕ್ಕೆ ಸಂಸತ್ ಚುನಾವಣೆಗಳ ನಡೆದಿದ್ವು. 300 ಕ್ಷೇತ್ರಗಳ ಪೈಕಿ 222ರಲ್ಲಿ ಆವಾಮಿ ಲೀಗ್ ಗೆದ್ದಿತ್ತು. ಶೇಖ್ ಹಸೀನಾ ಮತ್ತೊಮ್ಮೆ ಪ್ರಧಾನಿಯಾಗಿದ್ರು. ಅದೇ ವರ್ಷ ನಡೆದ ಜನದಂಗೆಯಲ್ಲಿ ಶೇಖ್ ಹಸೀನಾ ಕೂಡ ದೇಶಭ್ರಷ್ಟರಾಗಿ ಓಡಿ ಹೋಗಬೇಕಾಗಿ ಬಂತು. ಭಾರತಕ್ಕೆ ಬಂದಿದ್ದಾರೆ ಅವರು.
ಭಾರತದಲ್ಲಿದ್ದಾರೆ. ಈ ಸಲ ಶೇಖ್ ಹಸೀನಾರ ಆವಾಮಿ ಲೀಗ್ ಪಕ್ಷಕ್ಕೆ ಚುನಾವಣೆಯಲ್ಲಿ ಸ್ಪರ್ಧಿಸದಂತೆ ನಿರ್ಬಂಧ ವಿಧಿಸಲಾಗಿತ್ತು. ಚುನಾವಣೆ ಪ್ರಕ್ರಿಯೆಯಿಂದ ಹೊರಗಡೆ ಇಡಲಾಗಿತ್ತು ಅವರನ್ನು. ಪ್ರಧಾನಿ ನರೇಂದ್ರ ಮೋದಿ ಹೊಸ ಪ್ರಧಾನಿಯಾಗಲಿರುವ, ಬಾಂಗ್ಲಾದೇಶಕ್ಕೆ ಹೊಸ ಪ್ರಧಾನಿಯಾಗಲಿರುವ ತಾರಿಕ್ ರೆಹಮಾನ್ಗೆ ಫೋನ್ ಮಾಡಿ ಅಭಿನಂದನೆಗಳನ್ನು ತಿಳಿಸಿದ. ಪ್ರಶಾಂತ್ ನಾತು ಮತ್ತೊಮ್ಮೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಜಮಾತೆ ಇಸ್ಲಾಮಿ ಗೆದ್ರೆ ಭಾರತದ ಪಾಲಿಗೆ ಒಳ್ಳೆಯದ, BNP ಗೆದ್ರೆ ಒಳ್ಳೆಯದ ನಾವು ಚರ್ಚೆ ಮಾಡ್ತಾ ಇದ್ವಿ. ಎರಡೂ ಪಕ್ಷಗಳು ಆವಾಮಿ ಲೀಗ್ಗೆ ಹೋಲಿಸಿದರೆ ಭಾರತ ವಿರೋಧಿನೇ ಅನ್ನಿಸಿಕೊಂಡಂಥದ್ದು. ಇರುವ ಎರಡು ಪಕ್ಷಗಳ ಪೈಕಿ BNP ಗೆದ್ರೆ ಒಂದು ಸ್ವಲ್ಪ ಒಳ್ಳೆಯದು ಅಂತಿತ್ತು.
ಅಜಿತ್ ನೋಡಿ, 2024ರಲ್ಲಿ ಜೆನ್ಜಿ ಕಾರಣದಿಂದಾಗಿ ಏನೆಲ್ಲ ಬಾಂಗ್ಲಾದೇಶದಲ್ಲಿ ಘಟಿಸ್ತು, ಅದಾದ ನಂತರ Awami League was out of picture.
ಹ್ಞೂ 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 ಹ್ಞೂ
ಆ ಕಾರಣದಿಂದ ಅವಾಮಿ ಲೀಗ್ದಂತ್ರ ಏನೂ ಇರಲೇ ಇಲ್ಲ.
ಎಸ್.
ಬಾಂಗ್ಲಾದೇಶ್ ನ್ಯಾಷನಲ್ ಪಾರ್ಟಿ ಕೂಡ ಖಲೀದಾ ಜಿಯಾ ತಿರ್ಕೊಂಡ ನಂತರ ಡಿಸೆಂಬರ್ನಲ್ಲಿ ಯಾವಾಗ ತಾರಿಕ್ ರೆಹಮಾನ್ 17 ವರ್ಷಗಳ ಒಂದು ವನವಾಸದ ನಂತರ ಲಂಡನ್ನಿಂದ ಢಾಕಾಕ್ಕೆ ವಾಪಸ್ಸಾದರು, ಆಗಿನಿಂದಲೇ BNPಯ ಗೆಲುವಿನ ಸಾಧ್ಯತೆಗಳು ಜಾಸ್ತಿ ಇದ್ವು.
ಹ್ಞೂ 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 ಓಕೆ.
ಯಾಕಂದರೆ BNP is a major party, ಬಹುತೇಕ ಎಲ್ಲ ಕಡೆ BNPಯ ಒಂದು ಅಸ್ತಿತ್ವ ಇದೆ. Fight was always between BNP and Awami League.
ಹ್ಞೂ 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 ಹ್ಞೂ
11 ಪಕ್ಷಗಳ ಒಕ್ಕೂಟ ಆಗಿರ್ತಕ್ಕಂಥ ಜಮಾತೆ ಇಸ್ಲಾಮಿ ಏನೊಂದು ಪಾರ್ಟಿ ಇದೆ, ಅದು ಆ ಪಾರ್ಟಿ ಕೂಡ ಪೂರ್ತಿಯಾಗಿ ನಾವೇ ಗೆಲುವನ್ನು ದಾಖಲಿಸ್ತೀವಿ ಅಂತಕ್ಕಂಥ ಸ್ಥಿತಿಯಲ್ಲಿ ಇರಲಿಲ್ಲ.
ಹ್ಞೂ
ಹೀಗಾಗಿ ಇಡೀ ಒಂದು ಎಕೋಸಿಸ್ಟಮ್ ಏನಿತ್ತು ಅದು BNP ಗೆಲ್ಲತ್ತೆ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ವು. ಆ ಪ್ರಕಾರವಾಗಿ ಈಗ ತಾರಿಕ್ ರೆಹಮಾನ್ ಬಹುತೇಕ ಬಾಂಗ್ಲಾದೇಶದ ಮುಂದಿನ ಪ್ರಧಾನಿಯಾಗಲಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟವಾಗ್ತಾ ಇದೆ. ಅದರ ಜೊತೆ ಜೊತೆಗೆ ಇಲೆಕ್ಷನ್ನಲ್ಲಿ ಕಂಡು ಬಂದಿರತಕ್ಕಂಥ ಇನ್ನೊಂದು ಅಂಶ ಅಂತಂದರೆ, ಜುಲೈ ಚಾರ್ಟರ್ ಅಂತಕ್ಕಂಥದ್ದನ್ನು ಬಹುತೇಕ ಎಲ್ಲ ಪಕ್ಷಗಳು
ಹ್ಞೂ ಓಕೆ. ಹಾಂ, ಹೌದು.
ಆ ಜುಲೈ ಚಾರ್ಟರ್ನಲ್ಲಿ
ಆ್ಯಕ್ಚುಲಿ ಬಾಂಗ್ಲಾದೇಶದ ಮತದಾರರು ಎರಡೆರಡು ಓಟ್ ಹಾಕಿದ್ರು.
ಎರಡು ವೋಟ್ ಹಾಕಿದರು. ಒಂದು ಪಾರ್ಲಿಮೆಂಟ್ರಿ ಇಲೆಕ್ಷನ್ಗೆ, ಒಂದು ರೆಫರೆಂಡಮ್ ರೀತಿಯಲ್ಲಿ ಇನ್ನೊಂದು ವೋಟನ್ನು ಕೂಡ ಹಾಕಿದರು.
ಹ್ಞೂ ಎಸ್.
ಇವತ್ತಿನ ಚುನಾವಣಾ ಆಯೋಗದ ಘೋಷಣೆಯ ಪ್ರಕಾರ 60.2%ನಷ್ಟು ಮತದಾರರು, 60% ಮತದಾರರು ರಿಫಾರ್ಮ್ಸ್ ತರಬೇಕು ಅಂತಕ್ಕಂಥದ್ದನ್ನು ತಮ್ಮ ರೆಫರೆಂಡಮ್ನಲ್ಲಿ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಏನೇನು ರಿಫಾರ್ಮ್ ಇದೆ? Fixed tenure for prime minister, ಅಧ್ಯಕ್ಷರ ಒಂದು ಅವ್ರದ್ದು ಅಧಿಕಾರ ಏನಿದೆ ಅದನ್ನು ಜಾಸ್ತಿ ಮಾಡೋದು, ಪಾರ್ಲಿಮೆಂಟ್ಗೆ ಇನ್ನೊಂದಿಷ್ಟು ಅಧಿಕಾರಗಳನ್ನು ಕೊಡ್ತಕ್ಕಂಥದ್ದು, ವಿರೋಧ ಪಕ್ಷಗಳಿಗೂ ಕೂಡ ಅಧಿಕಾರದಲ್ಲಿ ಪಾಲಿರಬೇಕು.
ಹ್ಞೂ
ಇನ್ the sense ಈಗ ಭಾರತದಲ್ಲಿ ಡೆಪ್ಯೂಟಿ ಸ್ಪೀಕರ್ ಇದೆ, ಆ ರೀತಿಯ ಒಂದು ಡೆಮೊಕ್ರೆಟಿಕ್ ರಿಫಾರ್ಮ್ಸ್ ಬಗ್ಗೆ ಕೂಡ ರೆಫರೆಂಡಮ್ ಇತ್ತು.
ಎಸ್ ಎಸ್
ಆ ರೆಫರೆಂಡಮನ್ನು ಕೂಡ ಬಾಂಗ್ಲಾದೇಶದ ಜನ ಒಪ್ಕೊಂಡಿದ್ದಾರೆ. ನೋಡಿ, BNP ಬಂದರೂ ಕೂಡ ಈಗ ಭಾರತದ ಮೈತ್ರಿ ಅವಾಮಿ ಲೀಗ್ ಜೊತೆ ಇತ್ತು, but Awami League is a close, I think it's almost a history now for next 10 years.
ಹೌದು ಹೌದು ಹೌದು.
ಹಾಗಿರುವ ಪರಿಸ್ಥಿತಿಯಲ್ಲಿ BNP ಜೊತೆಗೂ ಕೂಡ ಪ್ರಧಾನಮಂತ್ರಿ ಮೋದಿ ತಾರಿಕ್ ರೆಹಮಾನ್ ಅವರಿಗೆ ಕಾಲ್ ಮಾಡಿ ಟ್ವೀಟ್ ಮೂಲಕ ಕೂಡ ತಮ್ಮ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಬಟ್ ಮುಂದಿನ ದಿನಗಳಲ್ಲಿ ಬಾಂಗ್ಲಾದೇಶದಲ್ಲಿ ಒಂದು ರಾಜಕೀಯ ಸ್ಥಿರತೆ, ಅದರ ಮೂಲಕ ಒಂದು ಆರ್ಥಿಕ ಸ್ಥಿರತೆ ವಾಪಸ್ ಬರುತ್ತಾ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ.
ಹ್ಞೂ
ಯಾಕಂದರೆ ಕಳೆದ 2 ವರ್ಷಗಳಲ್ಲಿ ಏನೆಲ್ಲ ಟರ್ಮಾಲ್ ಆಯಿತು, ಅದಾದ ನಂತರ ಶಾಂತಿಯುತ ಚುನಾವಣೆ ಬಾಂಗ್ಲಾದಲ್ಲಿ ನಡೆದಿದೆ.
ಎಸ್ ಹ್ಞೂ ಹೌದು ಹೌದು. ಅಲ್ಲ, ಶಾಂತಿಯುತ ಅಂದರೆ ಗಲಾಟೆಗಳಾಗಿದ್ದಾವೆ, ಇಲ್ಲ ಅಂತಲ್ಲ, ಬಟ್ ಭಾರತಕ್ಕೆ ಕಂಪೇರ್ ಮಾಡಿದ್ರೆ ಶಾಂತಿಯುತ ಅನ್ನೋದಕ್ಕಾಗೋದಿಲ್ಲ.
ಈಗ ಮೊನ್ನೆ ಅಷ್ಟೇ ಕ್ರಿಕೆಟ್ ಮ್ಯಾಚ್ನ ಸಂದರ್ಭದಲ್ಲಿ ನಾವು ನೋಡಿ,
ಬಾಂಗ್ಲಾದೇಶದ ಈ ಹಿಂದಿನ ಚುನಾವಣೆಗಳಿಗೆ ಕಂಪೇರ್ ಮಾಡಿದ್ರೆ ಶಾಂತಿಯುತ.
ಅಲ್ಲ, ಕಳೆದ 2 ವರ್ಷಗಳಲ್ಲಿ ಏನೆಲ್ಲ ಆಗಿದೆ ಅದನ್ನು ನೋಡಿದಾಗ ಒಂದಿಷ್ಟು ಪೀಸ್ಫುಲ್ ಎಲೆಕ್ಷನ್ಸ್ಗಳಾಗಿವೆ.
ಹ್ಞೂ ಹ್ಞೂ ಹ್ಞೂ
What is important is ಈಗ ಮೊಹಮ್ಮದ್ ಯುನೂಸ್ ಅಲ್ಲೇನು ಒಂದು ಎಕ್ಸೈಲ್ ಒಂದು ಕೇರ್ ಟೇಕರ್ ಆಗಿರ್ತಕ್ಕಂಥ ರೂಪದಲ್ಲಿ ಹೋದರು, ಅದಾದಮೇಲೆ ರಿಫಾರ್ಮ್ಸ್ ಬಗ್ಗೆ ಮಾತುಕತೆಗಳು ಶುರು ಆಗಿದ್ವು.
ಹ್ಞೂ ಎಸ್
ಪ್ರಶ್ನೆ ಇರ್ತಕ್ಕಂಥದ್ದು ಈಗ BNP ಬಂದಮೇಲೆ ಭಾರತದ ಸಂಬಂಧಗಳು ಹೇಗಾಗ್ತವೆ? ಯಾಕಂದರೆ ಮೊನ್ನೆ ಬಾಂಗ್ಲಾದೇಶದ ಕ್ರಿಕೆಟ್ನ ಸಂಬಂಧಪಟ್ಟಂತೆ ಕೂಡ ಅವರು ಇಲ್ಲಿ ಬರಲ್ಲ ಅಂತಕ್ಕಂಥ ಸ್ಟ್ಯಾಂಡನ್ನು ತೆಗೆದುಕೊಂಡರು ಭದ್ರತೆಯ ದೃಷ್ಟಿಯಿಂದ.
ಹೌದು ಹೌದು
ಹೀಗಿರುವಾಗ ಭಾರತ ಬಾಂಗ್ಲಾ ಸಂಬಂಧಗಳು ಮುಂದಿನ ದಿನಗಳಲ್ಲಿ BNP ಅಡಿಯಲ್ಲಿ ಹೇಗಾಗ್ತವೆ ಅಂತಕ್ಕಂಥದ್ದು ಭಾಳ ಮುಖ್ಯ ಅಂತ ಅನಿಸುತ್ತೆ.
ಹ್ಞೂ
ಬಟ್ ನೋಡಿ ಅಜಿತ್, ಅಕ್ಕಪಕ್ಕದ ರಾಷ್ಟ್ರಗಳಲ್ಲಿ ನಿಮ್ಗೆ ಹಿಂದೆ ನೆನಪಿದ್ರೆ ರಾಜಪಕ್ಸ ಇಡೀ ಕುಟುಂಬ ಒಂದ್ಸಲ ಚೈನಾ ಚೈನಾ ಅಂತಿತ್ತು.
ಹೌದು ಹೌದು ಹೌದು.
ನಂತರ ಏನಾಯಿತು ಭಾರತ ಶ್ರೀಲಂಕಾದ ಸಂಬಂಧಗಳು? ಹೀಗಾಗಿ ಯಾವಾಗಲೂ ವಿದೇಶಾಂಗ ಒಂದು ರೀತಿಯ ಮೈತ್ರಿಗಳೇನಿರ್ತವೆ ಅವು ಕಾಲ ಕಾಲಕ್ಕೆ ಬದಲಾಗ್ತಾ ಇರ್ತವೆ.
ಎಸ್
ಬಟ್ ಒಂದು ಚಿಂತೆಯ ಗೆರೆ ಭಾರತಕ್ಕಿರ್ತಕ್ಕಂಥದ್ದು ಜಮಾತೆ ಮತ್ತು BNP ಎರಡು ಹಾರ್ಡ್ಲೈನ್ ಇಸ್ಲಾಮಿಕ್ ಪಾರ್ಟಿಗಳು.
ಹ್ಞೂ ಹ್ಞೂ ಹೌದು ಹೌದು.
ಆ ದೃಷ್ಟಿಕೋನದಲ್ಲಿ ಭಾರತದ ಜೊತೆಗಿನ ಸಂಬಂಧಗಳು ಹೇಗಿರ್ತವೆ? Because ಅದರಲ್ಲಿ ಅಮೆರಿಕದ ಪಾತ್ರ ಇದೆ, ಅದರಲ್ಲಿ ಚೈನಾದ ಪಾತ್ರ ಇದೆ, ಎಲ್ಲರ ಪಾತ್ರ ಕೂಡ ಇದೆ ಭಾರತದ ಪಕ್ಕದ ರಾಷ್ಟ್ರ ಅಂದಮೇಲೆ
ಎಸ್. ಜೊತೆಗೆ ಬಾಂಗ್ಲಾದೇಶದಲ್ಲಿನ ಹಿಂದೂಗಳ ಭವಿಷ್ಯ ಏನು ಅನ್ನೋ ಪ್ರಶ್ನೆಯೂ ಇದೆ.
Definitely.
Yes yes, thank you so much Prashant. ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.